ದೇವನಹಳ್ಳಿ ಆಕಾಶ್ ಕಾಲೇಜು ಸಭಾಂಗಣದಲ್ಲಿ ನಡೆದ ಕಾನೂನು ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಮಾತನಾಡಿದರು ನ್ಯಾಯಪ್ರವೇಶಕ್ಕಾಗಿ ನವೀನ ಪರಿಹಾರಗಳು ಮತ್ತು ಕಾನೂನು ಸಾಕ್ಷರತಾ ಕುರಿತು ವಿಚಾರ ವಿನಿಮಯ ನಡೆಯಿತು ಇದೇ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳಾದ ಕೆ ಶಶಿಕಿರಣ್ ಶೆಟ್ಟಿ ಹಾಗೂ ಕೆಎಸ್ ಭರತ್ ಕುಮಾರ್ ಅವರನ್ನು ಗೌರವಿಸಲಾಯಿತು आश्चर्य आरोप नम मेडिकल कॉलेज इंजीनियरी स्टूडेंट के जड्जस् या क्या जड्जस्मे मीडिया फॉर्मोकालजी हेतर गईनोकालजी हेतर अथवा स्ट्रक्चरल इंजनियरी यूटिंग डाउट नो वी कम दीगलिकेशन एव्री सिटीजन आफ दिस कंट्री In the Indian Constitution, there is one article. It comes under Part Four, Directive Principles of Policy, Part Four A, Article Fifty One Fifty One A. Before that, I would like to ask you one question: How many of you have seen Three Idiots movie? Please show me your hand. Oh, very good! Majority of them. ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಪೋಷಕ ನ್ಯಾಯಮೂರ್ತಿ ಜಿತೇಂದ್ರ ಕುಮಾರ್ ಮಹೇಶ್ವರಿ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು ಈ ವೇಳೆ ಹಲವು ಫಲಾನುಭವಿಗಳಿಗೆ ಸೌಲಭ್ಯ ವಿತರಿಸಲಾಯಿತು ನಂತರ ಪೋಷಣ್ ಅಭಿಯಾನದ ಪ್ರದರ್ಶನದಲ್ಲಿ ಭಾಗವಹಿಸಿ ಮಾಹಿತಿ ಪಡೆದರು

जिलाधिकारी एबिवराज सैर इतर हाजर